Welcome back to our YouTube channel. ಇವತ್ತಿನ ರೆಸಿಪಿ ಏನು ಅಂತ ನೋಡೋಣ ಬನ್ನಿ. ಇವತ್ತು Mutton sukka ಮಾಡಬೇಕು ಅಂದ್ಕೊಂಡಿದ್ದೀನಿ. ಒಂದು ಬಾಣಲಿಗೆ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಒಂದು ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಕಂದು ಬಣ್ಣ ಬರೋ ತನಕನೂ ಹುರ್ಕೊಳ್ಳಿ. ಹುರ್ಕೊಂಡಿದ ತಕ್ಷಣ ನೀಟಾಗಿ ತೊಳ್ಕೊಂಡಿರೋ ಅಂಥ ಮಟನ್ನ ಹಾಕ್ಕೊಳ್ಳಿ. ನಾನು ಅರ್ಧ ಕೆಜಿ ಮಟನ್ ತೊಗೊಂಡಿದ್ದೀನಿ ಇಲ್ಲಿ. ಮಟನ್ನು ನೀರು ಸ್ವಲ್ಪ ಸುಂಡ ತನಕನೂ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡಿದ ತಕ್ಷಣವೇ ಸ್ವಲ್ಪ ಹುರ್ಕೊಳ್ಳೋ ಟೈಮಲ್ಲೇ ನೀವು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ರುಚಿಗೆ ಎಷ್ಟು ಬೇಕಷ್ಟು ಸಾಲ್ಟ್ ಹಾಕೊಳ್ಳಿ. ಸಾಲ್ಟ್ ಹಾಕೊಂಡ ತಕ್ಷಣ ಒಂದು ಕಾಲು ಟೇಬಲ್ ಸ್ಪೂನ್ ಅರಿಶಿನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಹುರ್ಕೊತಾ ಇರಿ. ಮಟನ್ ಅದು ನೀರೆಲ್ಲ ಬಿಡಬೇಕು. ನೀರು ಬಿಟ್ಟಷ್ಟು ಮಟನ್ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ನೀವು ಈ ಕಡೆ ಸೈಡಲ್ಲಿ ಒಂದು ಪ್ಲೇಟಿಗೆ ಮೆಣಸಿನ್ಕಾಯಿ ತಗೊಳ್ಳಿ, ಮತ್ತು ಜೀರಿಗೆ, ಮೆಣಸು, ಚಕ್ಕೆ, ಲವಂಗ ಇವೆಲ್ಲ ಹಾಕ್ಕೊಂಡು ಒಂದು ಬಾಣಲೀಲಿ ಹುರ್ಕೊಬೇಕು. ಹೇಗೆ ಹುರ್ಕೊಬೇಕಂದ್ರೆ ಸ್ಲಿಮ್ ಮಾಡಿಕೊಂಡು ನೀಟಾಗಿ ಹುರ್ಕೋತಾ ಇರಿ. ಅದನ್ನು ಚೆನ್ನಾಗಿ ಹುರಿದಾದ್ಮೇಲೆ ನೀವು ಅದಕ್ಕೆ ಕಸೂರಿ ಮೇಥಿ ಹಾಕಿ ಸ್ವಲ್ಪ. ಕಸೂರಿ ಮೇಥಿ ಯಾಕಂದರೆ ಫ್ಲೇವರಿಗೆ ಲಾಸ್ಟಲ್ಲಿ ಹಾಕಿ ಚೆನ್ನಾಗಿ ಬರ್ತೈತೆ ಹುರ್ಕೋಬೇಕಾದ್ರೆ. ಇದನ್ನು ಒಂದೊಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ನೆಕ್ಸ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ಹಾಗೆ ಇಡಿ. ಸ್ವಲ್ಪ ಹುಣ್ಸೆಹಣ್ಣು ತೊಗೊಳ್ಳಿ. ನಿಮಗೆ ಎಷ್ಟು ಹುಳಿ ಬೇಕೋ ಅದು ನೋಡ್ಕೊಂಡು ಹುಣ್ಸೆಹಣ್ಣು ತೊಗೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಮಟನ್ ಹೇಗೆ ಬೇಯ್ತಾ ಇದೆ, ನೀರೆಲ್ಲ ಸುಂಡುತ್ತಾ ಇದೆ. ಈಗ ನಾವು ಮಟನ್ ನೀರು ಸುಂಡುತ್ತಿದ್ದಂಗೆ ಇದಕ್ಕೆ ಒಂದು ದೊಡ್ಡ ಸ್ಪೂನಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ತಳ ಹಿಡ್ಕೊಬಿಡುತ್ತೆ. ಸೊ ತಳ ಹಿಡ್ಕೊಳ್ದಾಗೆ ಹಾಗೆ ತಿರುಗಿಸ್ತಾ ಇರಿ, ನೋಡ್ಕೊಳ್ತಾ ತಿರುಗಿಸ್ಕೊಂಡು ಬನ್ನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ಳಿ. 1 ಟೇಬಲ್ ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಳ್ಳಿ. ಧನಿಯಾ ಪುಡಿ ಹಾಕಿದ ನೆಕ್ಸ್ಟ್ ಅದಕ್ಕೆ ಅಚ್ಕಾರದ ಪುಡಿ 1 ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿನೂ ಹಾಕ್ಕೊಳ್ಳಿ. ಏಕೆ ಅಂದರೆ ನಾವು ಅಲ್ಲಿ ಮಸಾಲೆ ರುಬ್ಲಿಕ್ಕೂ ಹುರ್ಕೊಳ್ಳಿಕ್ಕೂ ಕೂಡ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಸೊ ಇದಕ್ಕೆ ಒಂದು ಸ್ಪೂನ್ ಸಾಕಾಗುತ್ತೆ ಇವಾಗ ಖಾರ. ನೆಕ್ಸ್ಟು ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳಿ. ನೋಡಿ, ನೀರೆಲ್ಲ ಹಿಂಗಿದೆ, ಆಲ್ಮೋಸ್ಟ್ ನೀರು ಹಿಂಗ್ತಾ ಬರ್ತಾ ಇದೆ. ಈ ನೀರೆಲ್ಲ ಹಿಂಗಿದ ಮೇಲೆ ನಾವೀಗ ಏನು ಮಾಡೋದು ಅಂತಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಇನ್ನೊಂದು ಸ್ವಲ್ಪ ಹಾಗೆ ಬೇಯಿಸೋಣ. ಮತ್ತು ರುಬ್ಬಿರೋ ಮಸಾಲ ಹಾಕ್ಕೊಳ್ಳೋಣ ಇದಕ್ಕೆ. ಅವೆಲ್ಲ ರುಬ್ಕೊಂಡ್ವಲ್ಲ ನೋಡಿ, ಮಸಾಲ ಹಾಕಿದ್ಮೇಲೆ ಮತ್ತೆ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಈಗ ಬಾಡಿಸ್ಕೊಳ್ತಾ ಬಾಡಿಸ್ಕೊಳ್ತಾ ಇದ್ದರೆ ನೋಡಿ, ಸ್ವಲ್ಪ ನೀರು ಹಾಕಿದ್ದೀನಿ ಮತ್ತೇ, ಅದು ಚೆನ್ನಾಗಿ ಬೇಯಬೇಕಲ್ಲ. ಮತ್ತು ಇನ್ನೊಂದು ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಸಣ್ಣ ಈರುಳ್ಳಿ ಕಟ್ ಮಾಡ್ಕೊಂಡಿರೋದು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕಿ ಅದನ್ನು ಸ್ವಲ್ಪ ಒಗ್ಗರಣೆಗೆ ರುಬ್ಲಿಕ್ಕೆ ಹಾಕ್ಕೋಬೇಕು ಅದನ್ನು ಮಿಕ್ಸಿ ಜಾರಿಗೆ. ನೋಡಿ, ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಮೇಲೆ ನೆಕ್ಸ್ಟ್ ಅದೇ ಬಾಣಲಿಗೆ ಎಣ್ಣೆ ಏನು ಹಾಕೋದು ಬೇಡ, ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋಣ. ತೆಂಗಿನಕಾಯಿ ತುರಿನೂ ಅಷ್ಟೇ ಸ್ವಲ್ಪ ಅದು ಹಸಿ ವಾಸನೆ ಹೋಗೋಷ್ಟು ಚೆನ್ನಾಗಿ ಹುರ್ಕೊಬೇಕದು. ಫ್ಲೇವರ್ ತುಂಬ ಚೆನ್ನಾಗಿ ಬರ್ತೈತೆ ಇದನ್ನ ಹುರ್ಕೊಂಡ್ರೆ ಹಾಕಿದ್ರೆ. ಈ ಹುರ್ಕೊಂಡಿರೋದಕ್ಕೆ ಸ್ವಲ್ಪ ಒಂದು ಬೆಳ್ಳುಳ್ಳಿ ಹಸ್ಲನ್ನ ಹಾಕಿ, ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡಾದ್ಮೇಲೆ ಅದನ್ನು ರುಬ್ಕೊಂಡು ಆ ಮಟನ್ ಬೇಯ್ತಾ ಇದೆ ಅಲ್ಲ, ಅದಕ್ಕೆ ನೀವು ಗಟ್ಟಿನೇ ರುಬ್ಕೋಬೇಕು. ತರ್ತರಿ ರುಬ್ಕೊಂಡು ಆ ಮಟನಿಗೆ ಹಾಕಿ. ಮಟನಿಗೆ ಹಾಕಿದ್ಮೇಲೆ ಹಿಂಗೆ ನೋಡಿ ಬಾಡಿಸ್ಕೊಂಡು ಎಲ್ಲ ಮಿಕ್ಸಪ್ ಮಾಡ್ಬೇಕು ಚೆನ್ನಾಗಿ. ಮಿಕ್ಸಪ್ ಮಾಡಿದ್ಮೇಲೆ ಅದು ಕರೆಕ್ಟಾಗಿ ಫ್ಲೇವರ್ ಇಟ್ಕೊಳ್ಳುತ್ತೆ. ಇಟ್ಕೊಂಡಿದ್ದಾದ್ಮೇಲೆ ನೋಡಿ ಹೇಗೆ ಟೇಸ್ಟ್ ಬರ್ತಾ ಇದೆ, ಅದು ಬಬಲ್ಸ್ ಬರ್ತಾ ಇದೆ ನೋಡಿ. ಆಗ ಬಂದಾಗ ಅದಕ್ಕೆ ಲಾಸ್ಟಲ್ಲಿ ಗಾರ್ನಿಷಿಗೆ ಅಂತ ಕೊತ್ತಂಬರಿ ಎಲ್ಲ ಹಾಕ್ಕೊಳ್ಳಿ. ನೋಡಿ, Mutton sukka ರೆಡಿಯಾಗಿದೆ. ಈಗ ನಾವು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡೋಣ.
ಈ ಥರ ಚಳಿ ಇದ್ದಾಗ, ಮಳೆ ಇದ್ದಾಗ ಇದನ್ನು ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟ್ ಇರುತ್ತೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಬಾಯ್.